ನಮಸ್ಕಾರ ಎಲ್ರಿಗೂ, ಸ್ವಾಗತ ಸುಸ್ವಾಗತ ನಮ್ಮ ಹೊಸ ಹೊಸ ವ್ಲಾಗ್ಗೆ. ಇವತ್ತೇನು ವಿಶೇಷ ಅಂದರೆ, ಇವತ್ತಿನ ರೈಡಲ್ಲಿ ಬಹುಶಃ ಬೇಜಾನ್ ಜನ ಯೂಟ್ಯೂಬರ್ಸ್ ಈ ಜಾಗನ ಡಿಸ್ಕವರ್ ಏನೆಲ್ಲ ಅಂದರೆ ತುಂಬ ತೋರಿಸಿದ್ದಾರೆ. ಏನಂತ ಸ್ಪೆಷಲ್ ಜಾಗ ಅಂತ ಅಲ್ಲ, ಬಟ್ ನನಗಿದು ಹೊಸ್ದಾಗಿ ಹೋಗ್ತಾ ಇರೋದಂದರೆ ಫಸ್ಟ್ ಟೈಮ್ ಹೋಗ್ತಾ ಇರೋದು, ನನಗಿದು ಸ್ಪೆಷಲ್ ಜಾಗನೇ. ಆ್ಯಕ್ಚುಲಿ ನೀವು ತಮ್ನೈಲಲ್ಲಿ ನೋಡಿರೋ ಪ್ರಕಾರ I am going to Mallika Biryani
ಅಬ್ಬಬ್ಬಬ್ಬ lottery.
with my office colleagues. Sudden plan ಮಾಡಿ ಹೋಗುವ ಅಂತಂದರು. ಹೊಸಕೋಟೆಗೆ ಹೋಗೋಣ ಅಂತಂದರು. ಹೊಸಕೋಟೆ ನಾನು ರೆಗ್ಯುಲರಾಗಿ ತಿಂದಿರೋದ್ರಿಂದ ಹೊಸಕೋಟೆ ಬೇಡ, ಇದಕ್ಕೆ ಹೋಗೋಣ ಮಲ್ಲಿಕಾ ಬಿರಿಯಾನಿ ಅಂತ ಹೇಳಿದಾಗ ಮಲ್ಲಿಕಾ ಬಿರಿಯಾನಿ ಹೋಗ್ತಾ ಇದ್ದೀವಿ. ಕೊಡಿಲ್ಲ, ನಾನು ಹಾಕೊಡ್ತೀನಿ.
ಹಂದಿರೋದ್ ನೋಡಿ ಈ ತರ ಶಾರ್ಟ್ಸ್ ಹಾಕೊಂಡು.
ಏ ಮ್ಯಾಪ್ ಓಪನ್ ಮಾಡ್ಕೊಡು. ಏ ನಿಂದ್ರಲ್ಲಿ ಎಲ್ಲಿ ಪ್ರೆಸ್ ಮಾಡಿದ್ರೆ ಎಲ್ಲ ಹೋಗುತ್ತೆ.
ಮಲ್ಲಿಕಾ ಬಿರಿಯಾನಿ ನ್ಯೂ ಅಂತ ಒಂದಿದೆ. ಮಲ್ಲಿಕಾ ಬಿರಿಯಾನಿ ಓಲ್ಡ್. ಮಲ್ಲಿಕಾ ಬಿರಿಯಾನಿ ಅಂತ ಹಾಕೋ. ಅಲ್ಲೇ ತಾನೇ ನಾನು ಹಾಕಿದ್ದೆ. 14 kilometer 28.
So ಈ ಬಿರಿಯಾನಿ ಅನ್ನೋದೇ ಒಂದು ಏನಂತಾರೆ, ಒಂದು ಎಮೋಷನ್ ರೀ ಅದು. ಅದು ನಾರ್ಮಲ್ ಆಗಿ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. Biryani is an emotion for food lovers. So variety of biryanis ಇದೆ. ವೈಟ್ ಪಲಾವ್, ಕೆಲವರು ಬಿರಿಯಾನಿನ ಪಲಾವ್ ಅಂತಾರೆ, ಇಲ್ಲಾಂದರೆ ಅದೇ ಫ್ಲೇವರ್ಡ್ ಪಲಾವ್, ಆ ಥರ ವೆರೈಟಿ ನೇಮ್ಸ್ ಇದೆ. ಈ ಮೈಸೂರಿಗೆಲ್ಲ ಹೋದ್ರೆ ಇದು ಕೇಳಿದೀವಲ್ಲ Hanumantha pulao, those are all, ಅವೆಲ್ಲ ವೈಟ್ ಪಲಾವ್, ಅವೆಲ್ಲ ಪುಲಾವ್. ಸೊ ಪುಲಾವ್ಗೆ ಪೀಸ್ ಹಾಕಿ ಮಾಡಿದಾಗ ಅದು mutton pulao. So biryani is nothing but dum ಕಟ್ಟಿ ಮಾಡೋದು ಸಮಥಿಂಗ್. ನಾವು ದಮ್ ಕಟ್ಟಿ ಮಾಡಿದ್ರೆ ಮುಂಚೆನೇ ಎಲ್ಲ ಮಸಾಲ ಹಾಕಿ, ಮೀಟ್ ಹಾಕಿ, ಆಮೇಲೆ ರೈಸ್ ಹಾಕಿ ಕುಕ್ ಮಾಡಿದ್ರೆ ದಮ್ ಕಟ್ಟಿ ಅದು ಬಿರಿಯಾನಿ ಆಗುತ್ತೆ. ಸೊ ಪಲಾವ್ ಹಂಗೆ ಮಾಡ್ತಾರೆ ಅನ್ಕೊಂತೀನಿ, ಗೊತ್ತಿಲ್ಲ.
ಕೆಲವರು ಕ್ರೇಜಿ ಮಾಡ್ತಾರೆ, ಲೈಕ್ ಫಸ್ಟು ಮೀಟ್ನ ಕುಕ್ ಮಾಡಿಕೊಂಡು, ಅಂದರೆ ಮಟನ್ ಇಲ್ಲ ಚಿಕನ್ನ ಕುಕ್ ಮಾಡಿ ಆಮೇಲೆ ರೈಸ್ನ ಸಪ್ರೇಟಾಗಿ ಕುಕ್ ಮಾಡಿಕೊಂಡು ಹಾಫ್ ಬಾಯ್ಲ್ಡು ಇಲ್ಲಾಂದರೆ 75% ಆಫ್ ಬಾಯ್ಲ್ ಮಾಡ್ಕೊಂಡು ರೈಸ್ನ ಆಮೇಲೆ ಅದಕ್ಕೆ ಅದೇ ಯಾವುದಕ್ಕೆ ಗ್ರೇವಿ ಇರುತ್ತಲ್ಲ, ಆ ಮೀಟ್ ಗ್ರೇವಿ, ಮಾಂಸದ ಗ್ರೇವಿ, ಆ ಗ್ರೇವಿ ಮೇಲೆ ರೈಸ್ ಹಾಕ್ಬಿಟ್ಟು ತುಪ್ಪ ಹಾಕಿ ದಮ್ ಕಟ್ಸ್ತಾರೆ. ಅದನ್ನು ಸ್ವಲ್ಪ ಹೊತ್ತು ಸ್ಟೀಮಲ್ಲಿ ಇಟ್ಟರೆ ಅದು ಒಂದು ಟೈಪ್ ಆಫ್ ದಮ್ ಬಿರಿಯಾನಿ. ಸೊ ತುಂಬ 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 ವೆರೈಟಿ ಟೈಪ್ ಆಫ್ ಬಿರಿಯಾನೀಸ್ ಇದೆ. ಇಲ್ಲಾಂದರೆ ಮಟನ್ ಪಲಾವ್ಸ್ ಈ ಥರ ಕರಿಬೋದು. Meat pulao, chicken pulao, mutton pulao, so chicken biryani, dum biryani, Hyderabadi dum biryani, ಗುಂಬು ಪಲಾವ್, ಅಂಬೂರ್ ಬಿರಿಯಾನಿ, ಎಷ್ಟು ವೆರೈಟಿ ಇದೆ. ಅದೊಂದು ಎಮೋಷನ್ ಏನೇ ಆದ್ರೂ ಬಿರಿಯಾನಿ. ಸೊ ಈಗ ನಾವು ಹೋಗ್ತಾ ಇರೋದು ಮಲ್ಲಿಕಾ ಬಿರಿಯಾನಿ. ಹೆಂಗಿರುತ್ತೆ, ಲೈಕ್ ನಾವು ಬಿರಿಯಾನಿ ತಿಂತೀವಿ, we will eat biryani. Biryani ತಿಂದ ನಂತರ ಆ ಮಾಂಸದ ಪೀಸ್ ಇರುತ್ತಲ್ಲ, ಹೋಗಿ ಕೊನೇ ಜಾಗ, ಆ ಹಲ್ಲಿನ ಕೊನೆ ಜಾಗದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರುತ್ತೆ. ಮೈಂಡ್ ಹೇಳುತ್ತೆ ನಾಲ್ಗೆಗೆ, ಲೋ ಅಲ್ಲಿದೆ ಹೋಗು, ಲಾಸ್ಟ್ ಅಲ್ಲತ್ರ ಇದೆ ನೋಡು, ಅಲ್ಲಿ ಬಿಡಿಸು ಬಿಡಿಸು ಬಿಡಿಸು, ನಾಲ್ಗೆಲ್ಲಿ ಬಿಡಿಸು ಅಂತ ಹೇಳುತ್ತೆ. ಆ ಬಿಡಿಸೋ ಒಂದು ಯುದ್ಧ ಇದೆಯಲ್ಲ, ಆ ಪ್ರೋಸೆಸ್ಸು ಅದು ಕ್ರೇಜಿ ರೀ. ಅದು ಬಿಡಿಸ್ಬೇಕಾದ್ರೆ ಒಂದು ಮಜಾ ಇರುತ್ತೆ. ನನ್ನ ಮಗಂದು ಅದು ಬರಲ್ಲ, ಬೋಳಿ ಮಗಂದು ಅದು ಎಷ್ಟು ಎಷ್ಟು ಟ್ರೈ ಮಾಡಿದ್ರು ಬರಲ್ಲ ಸಮ್ಟೈಮ್ಸ್. ಎಲ್ಲ ಕ್ರೇಜಿ. ಈ ಕೆಲವೊಂದು ಬಿರಿಯಾನಿಲಿ ನಲ್ಲಿ ಮೂಳೆ ಸಿಕ್ಬಿಡುತ್ತೆ. ಆ ನಲ್ಲಿ ಮೂಳೆ ಬಿರಿಯಾನಿಲಿ ಆ್ಯಕ್ಚುಲಿ ಕುಕ್ ಆಗಿರಲ್ಲ, ಬಟ್ ಅದನ್ನು ಒಳಗಡೆ ಇರೋ ಲಿಕ್ವಿಡ್ ಟೈಪ್ ಸಾಲಿಡ್ನ ತೆಗಿತೀವಲ್ಲ, ಬೋನ್ ಮ್ಯಾರೋ, ನಲ್ಲಿ ಮೂಳೆ ರಸ, ಅದು ಪ್ರೋಸೆಸ್ಸು ಆ್ಯಕ್ಚುಲಿ ಬಿರಿಯಾನಿಲಿ ತಿನ್ಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಇದೆಲ್ಲ ಒಂದು ಎಮೋಷನ್ಸ್ ಬಿರಿಯಾನಿ ಲವರ್ಸಿಗೆ ಗೊತ್ತಿರುತ್ತೆ. ನಾನು ಕೂಡ ಒಬ್ಬ ಬಿರಿಯಾನಿ ಲವರ್, ನಾನು ಕೂಡ ಒಬ್ಬ ಬಿರಿಯಾನಿ ಲವರ್.
ನನ್ನ ಮೇಲೆ ಆಣೆ ಇಟ್ಟೇಳು.
ಸೊ ಇವತ್ತು ಅದೇ ಬಿರಿಯಾನಿ ತಿನ್ನಕ್ಕೆ we are towards Mallika biryani. Kuthnur ಹತ್ರ ಇದೆ ಅಂತ ಕೇಳಿದ್ದೀನಿ, ಮ್ಯಾಪ್ ಹಾಕೊಂಡಿದ್ದಾರೆ. ಆ್ಯಕ್ಚುಲಿ ಅವ್ರನ್ನ ನಾನು ಫಾಲೋ ಮಾಡಬೇಕು, ನನ್ನನ್ನೇ ಫಾಲೋ ಮಾಡ್ತಾರೆ ಹಂಗೆ ಹೇಳ್ತಾರೆ ಅವರು. ಒಂದು ರೇಂಜ್ ತನಕ ರೂಟ್ ಗೊತ್ತು, ಅದಾದಮೇಲೆ ಸುಯಿ ಟಪಕ್ ಡಮಾರ್ ಗೊತ್ತಿಲ್ಲ, ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗ್ಬೇಕು. ನಾನು ಈ ವಿಡಿಯೋಸ್ನೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ನನ್ನ ಫೋನಿಂದ ಕ್ಯಾಪ್ಚರ್ ಮಾಡೋದ್ರಿಂದ ಸೊ ನನ್ನ ಮ್ಯಾಪ್ ಹಾಕೊಳ್ಳೋಕ್ಕಾಗಲಿ, ಇನ್ನೊಂದು ರೂಟ್ಗಾಗಲಿ, ಸೊ ಇನ್ನೊಂದು ಡಿವೈಸ್ ಇಲ್ಲ. ಸೊ ನಾನು ಅವ್ರನ್ನೇ ಫಾಲೋ ಮಾಡ್ತೀನಿ ಇವತ್ತು. ಎಲ್ಲಿ ಬಂದೇ ಇಲ್ಲ.
ಕೈ ಬೀಸಿ ಕರಿತಾ ಇದ್ದೀನಿ, ಬರ್ರೋ ಬರ್ರೋ ಅಂತ. ಸೊ ಇದರಲ್ಲಿ ಮೈನ್ ಹೋಗ್ತಾ ಇರೋದು ಯಾರ್ಯಾರು ಅಂತ ಹೇಳಿದ್ರೆ ನನ್ನ ಆಫೀಸ್ ಕೊಲೀಗ್ಸ್ ಇಬ್ಬರು, ಒಂದು ಸಂತೋಷ್, ಇನ್ನೊಂದು ಪೂಜಾ. ಸೊ ಇವರಿಬ್ಬರು ನನ್ನ ಆಫೀಸ್ ಕಲೀಗ್ಸ್, ನನ್ನ ಟೀಮ್ಮೇಟ್ಸ್. ಆರ್ಗನೈಸೇಷನ್ಗೆ ನಾನು ಕೆಲಸ ಮಾಡ್ತಾರೋ ಆರ್ಗನೈಸೇಷನ್ಗೆ ನನಗಿಂತ ಸೀನಿಯರ್ಸ್. ಪೂಜಾ ಅಂತ ಹೇಳಿದ್ನಲ್ಲ, ಪೂಜಾ ಅವರ ಬ್ರದರ್ ಬಂದಿದ್ದಾರೆ. ಬಿರಿಯಾನಿ ತಿನ್ನೋಕೆ ಹೋಗೋಣ ಅಂತ ಹೇಳಿದಾಗ we are going towards Mallika Biryani.
A few minutes later.
ನೀನು ಕರ್ತಿ ಹಂಗೆ ಸರ್ಗಾಕೊಂಡು ಲಾರಿ ಒಳಗೆ ಕುತ್ಕೊಂಡಿದ್ರೆ, ನೀನು ಗತ್ತಿ ಹಂಗೆ ಸೆರ್ಗಾಕೊಂಡು ಲಾರಿ ಒಳಗೆ ಕುತ್ಕೊಂಡಿದ್ರೆ ಯಾರು ಮೂಸುತ್ತಾರೆ ನಿನ್ನ ಲಿಂಗವೋ? ಬಿನ್ ಲಾಡೆನ್ ನನ್ನ ಮಾವ, ಬ್ಲಿನ್ಕಿಂಟೆನ್ ನನ್ನ ಬಾವ, ನಮ್ಮಪ್ಪ ಡಾನು ಮುಟ್ಟಿದ್ರು ಡೀಲು ಬೇಕಾಬಿಟ್ಟಿ ನೋಡ್ತಾರಲ್ಲ, ನಿಂಗಿ ನಿಂಗಿ ನಿಂಗಪ್ಪ. ಈ ಸಾಂಗ್ ನೆನಪಾಗ್ಬಿಡ್ತಲ್ಲ ಈ ಟೈಮಲ್ಲಿ. ಸೊ ಇನ್ನೊಂದು ವಿಷಯ, ನಮ್ಮ ಕಿರುತೆರೆ ನಟಿ, ಚಲನಚಿತ್ರ ನಟಿ, ಪೋಷಕ ನಟಿ ಮತ್ತು ಆ್ಯಂಕರ್, ನಮ್ಮ ಕನ್ನಡದ ಹೆಸರಾಂತ ಪ್ರಸಿದ್ಧ ಆ್ಯಂಕರ್ ನಿರೂಪಕಿ ಅಪರ್ಣ ತೀರ್ಕೊಂಡಿದ್ದ ವಿಚಾರ ಭಾಳ ಅಂದರೆ ಭಾಳ ನೋವು ಕೊಡುವಂಥ ಸಂಗತಿ. ನಾವು ಎಲ್ಲೇ ಹೋದ್ರೂ ಕೆಲವೊಂದು ಜಾಗದಲ್ಲಿ ಅವ್ರ ಪ್ರೆಸೆನ್ಸ್ ಕಾಣಿಸುತ್ತೆ, ಅವ್ರು ಇಲ್ಲ ಅಂದ್ರೂ. ಒಂದು ಎಕ್ಸಾಂಪಲ್ ಮೆಟ್ರೋ. ಸೊ ಎಷ್ಟು ಪ್ಯೂರಿಫೈ ಮಾಡಿ ಕನ್ನಡನ ಎಷ್ಟು ಸ್ಪಷ್ಟವಾಗಿ ಮಾತಾಡ್ತಾರೆ. ಅವ್ರನ್ನೆಲ್ಲ ನೋಡಿದಾಗ ನಮ್ಮ ಕನ್ನಡನೇ ನೋಡಿದಾಗ ಅನಿಸುತ್ತೆ. ಅಷ್ಟು ಪ್ಯೂರಿಫಿಕೇಶನ್ ಇಂದ ಮಾತಾಡ್ತಾರೆ ಕನ್ನಡನ ಅಷ್ಟು ಸ್ಪಷ್ಟವಾಗಿ. ಒಂದು ಹೆಮ್ಮೆ, ಕನ್ನಡದ ಹೆಮ್ಮೆ ಕೆಲವರೆಲ್ಲ. ಬಟ್ ಕೆಲವ್ರಿಗೆ ಅಪರ್ಣ ಆ್ಯಂಕರಿಂಗಲ್ಲಿ ಗೊತ್ತಿಲ್ಲ, ಇಲ್ಲ ಸೀರಿಯಲ್ ಆಗಿ ಗೊತ್ತಿಲ್ಲ, ಇಲ್ಲ ಚಲನಚಿತ್ರ ನಟಿಯಾಗಿ ಗೊತ್ತಿಲ್ಲ ಅಂತಂದ್ರೆ, ಈ ಮಜಾ ಟಾಕೀಸಲ್ಲಿ ವರಲಕ್ಷ್ಮಿ ಅನ್ನೋ ಕ್ಯಾರೆಕ್ಟ್ರಲ್ಲಿ ಫೇಮಸ್ ಆಗಿದ್ರು. ಸೊ ಈ ಟೈಮಲ್ಲಿ ಏನು ಹೇಳ್ಬೋದು, ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾತ್ರನೇ ಕೋರಕ್ಕೆ ಸಾಧ್ಯ. 1-2 ವರ್ಷದಿಂದನೂ ಅವ್ರಿಗೆ ಲಂಗ್ ಕ್ಯಾನ್ಸರ್, ಶ್ವಾಸಕೋಶ ಕ್ಯಾನ್ಸರ್ ಇದೆ ಅಂತ ಗೊತ್ತಾದ್ಮೇಲೆ 1.5 ವರ್ಷ ಫೈಟ್ ಮಾಡಿದ್ದಾರೆ. So I can live long ಅಂತ. 6 ತಿಂಗಳಿಂದನೂ she got troubled a lot. ತುಂಬ ಅಂದರೆ ತುಂಬ ನೋವು ಪಟ್ಟಿದ್ದಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವ್ರ ಫ್ಯಾಮಿಲಿಗೆ ನೋವು ಮರೆಯುವಂಥ ಶಕ್ತಿ ಕೊಡಲಿ ಆ ಭಗವಂತ. ಇಷ್ಟು ಹೇಳ್ಬೋದು ಅಷ್ಟೇ. ಕೆಲವೊಂದು ಮಾಣಿಕ್ಯ ಅಂತಾರಲ್ಲ, ಈ ಇದೆಲ್ಲ ಅಪರೂಪದ ಮಾಣಿಕ್ಯರು, ಅವರೆಲ್ಲ ಮಿಸ್ ಆಗ್ಬಿಟ್ರೆ ತುಂಬ ಲಾಸ್. ಇಲ್ಲೆಲ್ಲ ಲೆಫ್ಟ್ ಹೋಗ್ತವ್ರೆ ಹುಡುಗರು, ಝಿಂಗ್ ಅಂತ ಲೆಫ್ಟ್ ತಗೊಳ್ಳೋದಾ, ಎಲ್ಲಿ ತಗೊಳ್ಳೋದಾ?
One eternity later.
ಸಾವು ಕೂಡ ನನ್ನ ನಿನ್ನ ಬೇರೆ ಮಾಡೋ ಮಾತೇ ಇಲ್ಲ ಇನ್ನ, ನಿನ್ನ ನೆರಳಾಗಿ ಜೊತೆಯಾಗಿ ಕಾಪಾಡುವೆ, ಮರಳಿ ಮರಳಿ ನಿನ್ನ ಜೊತೆಗೆ ಬರುವೆ. ಚಿಪ್ಪಿನೊಳಗಡೆ ಮುತ್ತು ಮಲಗಿದೆ, ಮುತ್ತಿನೊಳಗಡೆ ಮತ್ತು ಮಲಗಿದೆ, ಮತ್ತು ಈಗ ನೆತ್ತಿಗೇರಿದೆ ಮರುಭೂಮಿಗೆ ಮಳೆ ಎಳೆದಿರು ಹಾಗೆ ಅದು ಹೇಗೆ ತಾನ. ಇದು ಹೆಣ್ಣೂರಲ್ವ? ಹೆಣ್ಣೂರು ಮುಖ್ಯ ರಸ್ತೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಜಾಸ್ತಿ ಕನ್ನಡದಲ್ಲೇ ಮಾತಾಡೋವಂಥ ಪ್ರಯತ್ನ ಮಾಡ್ತೀನಿ, ಯಾಕೆಂದರೆ ನಾನು ಕನ್ನಡಿಗ, ಕನ್ನಡದವರು ಮೇಲ್ ಬರ್ಬೇಕ್ರಿ. ಬೇರೆ ಯೂಟ್ಯೂಬರ್ಸ್ ಅಲ್ಲ, ನಮ್ಮ ಕನ್ನಡದಲ್ಲೂ ಒಳ್ಳೊಳ್ಳೆ ದೊಡ್ಡ ದೊಡ್ಡ ತಲೆಗಳಿದ್ದಾವೆ ಯೂಟ್ಯೂಬರ್ಸು. ಸೊ ಅದೇ ರೀತಿಯೇ ಗ್ರೋತ್ ಕಾಣಬೇಕು, ಕನ್ನಡದಲ್ಲೂ ಒಂದು ಸಂಚಲನ ಕ್ರಿಯೇಟ್ ಆಗಬೇಕು. ಇದಾರೆ ಗುರು, ಇವರು ಇದಾರೆ ಅಂತ ನೋಡಿ. ಇಲ್ಲಿ ಹೆಂಗೆ ನಾವೆಲ್ಲ ಮ್ಯಾಕ್ಸಿಮಮ್ ಈ ಏನಾದರೂ ಕಂಟೆಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಇಂಗ್ಲೀಷ್ ಯೂಸ್ ಮಾಡ್ತೀವಿ. ಅದು ಸಮ್ಟೈಮ್ಸ್ ಒಳ್ಳೇದೇ, ಯಾಕೆಂದರೆ ಕೆಲವು ಕಂಟೆಂಟ್ ರೀಚ್ ಆಗಬೇಕಂತಂದರೆ ಮಿಕ್ಸ್ಚರ್ ಆಫ್ ಲ್ಯಾಂಗ್ವೇಜ್ ಬೇಕೇ ಬೇಕು, ಯೂನಿವರ್ಸಲ್ ಲ್ಯಾಂಗ್ವೇಜ್ ಬೇಕು. So it is necessary to use sometimes English. Follow ಮಾಡಿ, ಇಷ್ಟು ಹೇಳೋಕ್ಕೂ ಇಷ್ಟಪಡ್ತೀನಿ. ನಾನು ಒಬ್ಬ ಕನ್ನಡಿಗ. ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲೇ ರೈಟ್ ಸೈಡಲ್ಲಿ ಒಂದು ಬೆಲ್ ಐಕಾನ್ ಇದೆ, ಅದನ್ನು ಕ್ಲಿಕ್ ಮಾಡಿಕೊಂಡು ನೋಟಿಫಿಕೇಶನ್ ಬರ್ತಾ ಇರುತ್ತೆ ಯಾವಾದರೂ ಹೊಸ ವೀಡಿಯೋ ಬಂದಾಗ. ಸಪೋರ್ಟ್ ಮಾಡಿ. ಏನಂತೀರಾ?
ಏನಂತೀರಾ?
ಸ್ವಲ್ಪ ಡಿಲೇ ಮಾಡ್ಕೊಂಡು ಹೊರಟ್ವಿ. ಕಾರಣ ನನ್ನ ಫ್ರೆಂಡ್ ಪೂಜಾ ಅವ್ರ ತಮ್ಮಂದಿರು ಮಿಸ್ ಆಗ್ಬಿಟ್ಟಿದ್ರು, ಕಾಣದ ಕಡಲಿಗೆ ಅನ್ನೋ ಥರ ಮಿಸ್ ಆಗ್ಬಿಟ್ಟಿದ್ರು. ಅವ್ರನ್ನ ವಾಪಸ್ ಕರ್ಸ್ಕೊಂಡು ನನ್ನ ಫ್ರೆಂಡ್ಸ್ ಅಂತೂ ಬೈಕ್ ತಗೊಂಡೆ. 220 ಫಸ್ಟ್ ಟೈಮ್ ಓಡಿಸ್ತಾ ಇರೋದು. ನಮ್ಮ ಬುಲೆಟ್ ಎಲ್ಲ ಸ್ವಲ್ಪ ರಫ್ ರೀ, ಸಖತ್ ಹಾರ್ಡು. ಮಾಮ್ ಹಾರ್ಡ್ ತಾನೆ, ಹೆವಿ ಹಾರ್ಡು, ಹೆವಿ ಹಾರ್ಡ್ ಹಂಗೇನೆ ಅದು. 2012 ಮಾಡಲು, ಹೆವಿ ಹಾರ್ಡು ರಾ. ಇವೆಲ್ಲ ಪಲ್ಸರ್ ಗಿಲ್ಸರ್ ಎಲ್ಲ ಸ್ಮೂತ್ ಒಂಥರ ಸ್ಪೋರ್ಟ್ಸ್ ವೆಹಿಕಲ್ ಇದ್ದಂಗೆ. ಇದು ರಾಕ್ಷಸ ಗಾಡಿ 220 ಮಿಸ್ಕು ಜಿಂಗಿ ಅಂತ ಹೋಗ್ಬಿಡುತ್ತೆ. ಆಮೇಲೆ ಇದರಲ್ಲಿ ಗೇರ್ ಆಗೋದು ಸಿಂಗಲ್ ಲಿವರು, ಆದರೂ ಚೆನ್ನಾಗೈತೆ ಒಂಥರ ಓಡ್ಸೋಕ್ಕೆ.
ಬರೀ ಇಂಥದೆಯಾ?
ಸಖತ್ ಒಂಥರ ರೂರಲ್ ಥರ ಇದೆ ರೀ ಇಲ್ಲಿ. ಹೆವಿ ಇಂಟೀರಿಯರು, ಹೆವಿ ರೂರಲ್ಲು. ಓ ಇಲ್ಲೇ ಇದೆ ಮಲ್ಲಿಕಾ ಬಿರಿಯಾನಿ. ಏ ಹೆವಿ ದೂರ ಐತೆ, ಬಟ್ ಅದೇ ಟ್ರಾಫಿಕ್ ಇದ್ದಾಗ ಏನಾದ್ರು ಮಧ್ಯಾಹ್ನದ ಬಂದರೆ ಬಸ್ ಸ್ಟ್ಯಾಂಡ್ ಫ್ರೀ ಆಗೈತೆ. So finally we came to Mallika Biryani. Ambience ಎಲ್ಲ ಸಖತ್ತಾಯ್ತಲ್ಲ. ಗುಂಡ, ನಾನು ಸೀಟ್ ಇಟ್ಕೊಂಡಿರ್ತೀನಿ, ಹೋಗಿ ತಗೊಂಬಂದ್ಬಿಡು. ಆಮೇಲೆ ಯಾರಾದ್ರೂ ಅದು ತಗೊಂಡೋಗ್ಬಿಟ್ರೆ ಸೀಟ್ನ. ಇಲ್ಲೇ ಎಲ್ಲಾರ ಕೂತ್ಕೊಳ್ಳೋಣ ತಡಿ. ಫಸ್ಟ್ ಇಲ್ಲಿ ಟೋಕನ್ ತಗೊಳ್ಬೇಕು. ಹೋಯ್ ಬಾಯ್ಲಿ.
ಏ ಫಸ್ಟ್ ಟೋಕನ್ ತಗೊಳ್ಬೇಕು, ಟೋಕನ್ ತಗೊಳ್ಬೇಕು. ಅದೇ ಎಲ್ಲಿ ಅಂತ ನಾನು ನೋಡ್ತಾ ಇದ್ದೀನಿ. ಮೇಡಮ್, ಇದು ಟೋಕನ್ ಎಲ್ಲಿ ತಗೊಳ್ಳೋದು? ಸಂತು ಆ ಕಡೆ ಹೋದ ನೋಡಿ. ಇಲ್ಲ ಅಕ್ಕಂತ ನೋಡಿ, ಅಕ್ಕ ಅಕ್ಕ ನೋಡಿ, ಇಲ್ಲೂ ಅಕ್ಕ ಅವ್ರೆ, ಇಲ್ಲೂ ತಗೋಬೋದು.
ಅದೇ ತಾನೇ ಬಂದೆ.
ಬಾ, ನಾನು ಬಿಡಲ್ಲ, ಬಾ ತಗೋ, ಅಕ್ಕನ ಹತ್ರ ತಗೋ.
ಫೋರಾ?
ಏ 5 ಜನ ಇರೋದು ಇಲ್ಲೇ.
ಬೇರೇನು ಬೇಕು?
ಅಷ್ಟು ಬೇರೆ ಏನಿದೆ ಅಂತ?
ಯಾವುದು?
ಪೆಪ್ಪರ್ ಚಿಕನೇ ತಗೊಂಬಿಡು.
Mutton chop.
ಇದು ಕಾರ್ಡ್ ಅಕ್ಸೆಪ್ಟ್ ಮಾಡ್ತೀರಾ? ಆದರೆ ಏನೋ ಪ್ರೀತಿ ಕಣ್ಣ ಸಲಿಗೆ. ಏ ಇಲ್ಲ, ಮೇಲೆ ಹೋಗ ನಡಿ ಗುಂಡ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ನಮ್ಮಮ್ಮ ಆ ಕಡೆ ಕಿರಿಕಂತ ಹಂಗೆ ಪ್ಲೇಟ್ ಎತ್ಕೊಂಡ್ಬಂದ್ಬಿಡು.
ಆಹಾ ಆಹಾ, ಈ ಜಗವಿದೆ ನವರಸಗಳ ಉಣಬಡಿಸಲು.
ಹೌದಾ?
ಬಿಸಿ ಬಿಸಿ ಇದೆ, ಬಿಸಿ ಬಿಸಿ ಇದೆ ನಳಪಾಕ ದಿನ ದಿನ ನೂತನ.
ಬಿರಿಯಾನಿ ಹಾಕೊಂತ ಇರೋದು ನಾವು ಒಂದ್ಸಲಿ ಒಂದು ಫುಲ್ ಒಂದು ತಟ್ಟೆಗೆ ಹಾಕೊಂಡ್ಬಿಡ್ಬೇಕು ಮಾಮ ಅದು.
ತಿನ್ಬೇಕು.
ನಾನು ಹಂಗೆ ಹಾಕೋತಿದ್ದೆ, ಮನೆ ಬೈತಾರೆ, ಮನೆ ಬೈತಾರೆ. ಕಣ್ಣು ಒಬ್ಬ ಕಣ್ಣಿಂದ ಬರಂಗಿಲ್ಲ.
ದೃಷ್ಟಿಗಿಷ್ಟಿ ಎಲ್ಲ ಈಚೆಗೆ ಫಸ್ಟು. ಕರೆಕ್ಟಾ? ಬಿರಿಯಾನಿ ಒಂದು ಎಮೋಷನ್ ಅದು, ಎಲ್ಲರಿಗೂ ಅದು
ದೃಷ್ಟಿ ಆಗುತ್ತೆ.
ಫೀಲಿಂಗ್ ಅದು.
ಫೀಲಿಂಗ್ ಅದು.
ಚಿಯರ್ಸ್ ಗೈಸ್, ಎಲ್ಲರಿಗೂ ಒಂದೊಂದು ಪೀಸ್ ಬರುತ್ತೆ ಕಬಾಬ್.
ಚಿಯರ್ಸ್.
ಆಂಬಿಯನ್ಸ್ ಚೆನ್ನಾಗಿದೆ.
ಅಲ್ಲ, ಆಂಬಿಯನ್ಸ್ ಸಕ್ಕತ್ತಾಗಿದೆ.
ಮೋನಿ ಕಳ್ಸು, ಫೋಟೋ ಕಳ್ಸು.
ಸ್ವಲ್ಪ ಖಾರ ಇರ್ಬೇಕಾಯ್ತು ಅಲ್ಲ?
ಸಾಂಬಾರ್ ಬೇಕಂದ್ರೆ
ಮಟನ್ ಎಲ್ಲ ಚೆನ್ನಾಗಿ ಬಂದಿದೆ ಗುರು.
ರೇಟೆ ಕೇಳಿ ಸಾಕಾಗೋಗ್ಬಿಟ್ಟಿದ್ದೀನಿ.
ಪರ್ಫೆಕ್ಟಾಗಿ ಬಾಯ್ಲ್ ಆಗೈತೆ.
ರೇಟ್ ಕೇಳಿ ಶಾಕ್ ಆಗಿ ಬರೀ ಬಿರಿಯಾನಿ 16,069.
ಸರಿ, ತಿನ್ನೋದೆಲ್ಲ ಪೂರ್ತಿ ತೋರಿಸಲ್ಲ,
ತಿನ್ನುವಾಗಲೇ ಅವತ್ತು ಊಟಕ್ಕೆ ರೇಟ್ ಕೇಳಬಾರ್ದು.
ತಿಂದಾದ್ಮೇಲೆ ಹೇಳ್ತೀನಿ ಹೆಂಗಿತ್ತು ಅಂತ. ಇನ್ನ ಸೂಪರಾಗಿ.
ಕೇಳಬೇಕು, ಫಸ್ಟ್ ಟೈಮ್ ಬಂದಿದ್ದು.
ಒಂದು ಸುಮ್ಮನೆ ಕಮ್ಮಿ ಮಾಡ್ಬಿಡು.
ಈಗ ನಾ
ಬೆಸ್ಟ್ ಅದು.
ಈಗ
ಎಲ್ಲ ಸ್ಟೇಟಸ್ ನೋಡಿ ಉಳ್ಕೊಳ್ಳೋ ಬದಲು ಇವೆಲ್ಲ ಉಳ್ಕೊಳ್ಳಿ, ಅವಳು ಸಮಾಧಾನ ಆಗ್ತಾರೆ ಅಂತ.
ಬೇಜಾರು ಮಾಡ್ಕೋತಾಳೆ, ಹುರ್ಕೋತಾಳಲ್ಲ.
ಅದನ್ನೇ.
ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನೊಡತಿ ನನ್ನ ಒಡತಿ.
ಫುಲ್ಲು ಮುಗಿಸ್ಬಿಟ್ಟು ಖಾಲಿ ಮಾಡಿ.
ಸೂರ್ಕಾಂತಿ ಹೂವ ನೀನು, ಗದ್ದೆ ಬದಿಗರ್ಕೆ ನಾನು, ನಂಗಾಗಿ ಬೇಲಿ ದಾಟಿ ಬಂದೆ ನೀನು. ಎದೆಗೆ ಔಚಿನ ಕಾಯುವೆ ನಿನ್ನನು. ಯಾವ ಜನುಮದ ಗೆಳತಿ ನನ್ನ ಗೆಳತಿ ನನ್ನ ಗೆಳತಿ, ನನ್ನ ಜೀವದ ಒಡತಿ ನನ್ನ ಒಡತಿ ನನ್ನೊಡತಿ.
ಗುಂಡ, ಹೆಂಗಿತ್ತು ಬಿರಿಯಾನಿ?
ಸೂಪರ್.
ಸೂಪರಾ?
ಚೆನ್ನಾಗಿದೆ.
ಮ್ಯಾಮ್, ನಿಂದು?
ಹೊಸ.
ಇದೇ ಮಲ್ಲಿಕಾ ಬಿರಿಯಾನಿ ಸ್ಪಾಟು. ಈಸಿ ಅಂದರೆ ಇಲ್ಲಿ SSR bunk ಇದೆ BPCLದು ಪಕ್ಕದಲ್ಲೇ. ಮಲ್ಲಿಕಾ ಬಿರಿಯಾನಿ ಆಪೋಸಿಟ್ಟೇ ಕಿಯಾ ಶೋರೂಮ್. ಪಾರ್ಕಿಂಗ್ ಎಲ್ಲ ಕ್ರೇಜಿ ಆಗಿದೆ, ಸಿಗುತ್ತೆ ರೋಡ್ ಸೈಡಲ್ಲೇ. ಬಟ್ ನನ್ನ ಸಜೆಷನ್ ಬಂದು ಬೆಳಗ್ಗೆನೇ ಬನ್ನಿ. ಬೆಳಗ್ಗೆ ಬಂದು ತಿಂದು ಹೊರಡ್ಬೋದು. ಚೆನ್ನಾಗಿದೆ ಲೊಕೇಶನ್. ಬಟ್ ಇವತ್ತಿನ ವೆದರು ಇನ್ನೂ ಕ್ರೇಜಿ ಆಗಿದೆ. ಕ್ಲೈಮೇಟು ಫುಲ್ಲು ಮೋಡ, ತುಂಬ ಚೆನ್ನಾಗಿದೆ. ವರ್ತ್. ಟೇಸ್ಟು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಬೀಡ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ವಾಯ್ಸು ಹೆಚ್ಚು ಕಮ್ಮಿ ಕೇಳಿಸ್ಕೊಂಡ್ರೆ ದಯವಿಟ್ಟು ಕ್ಷಮಿಸಿ. ಆ ಮೈಲ್ಡ್ ಟೇಸ್ಟು, ತುಂಬ ಫ್ಲೇವರ್ಫುಲ್ಲಾಗಿ ಕಾಣಿಸಲ್ಲ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. It is best. ಇದು ಜಾಗ ಎಲ್ಲಾದರೂ ಸಿಟಿ ಸೆಂಟ್ರಲ್ಲಿ ಎಲ್ಲಾದರೂ ಇದ್ದಿದ್ರೆ ಬಹುಶಃ ಅಷ್ಟು ಬೆಳಕಿಗೆ ಬರ್ತಿತ್ತೋ ಏನೋ ಗೊತ್ತಿಲ್ಲ, ಬರ್ಬೋದಿತ್ತೇನೋ. ಬಟ್ ಔಟ್ಸ್ಕರ್ಟ್ಸ್ ಆಗಿರೋದ್ರಿಂದ ಬೈಕರ್ಸ್ ಆಗಲಿ ಯಾರೇ ಆಗಿದ್ರು ಬಂದು ಹೋಗ್ಬೋದು. ಒಂದು ಅರ್ಲಿ ಮಾರ್ನಿಂಗ್ ರೈಡ್ ಥರ ಇರುತ್ತೆ ಆ್ಯಕ್ಚುಲಿ ಬಂದರೆ. ಚೆನ್ನಾಗಿದೆ. Worth to eat Mallika biryani. ಹೊಸ ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಹೊಸ ಪ್ರತಿಭೆ. ಏನಾದ್ರು ಕರೆಕ್ಷನ್ಸ್ ಇದ್ದು ತಪ್ಪು ಒಪ್ಪುಗಳಿದ್ರೆ ಹೊಟ್ಟೆಗೆ ಹಾಕೊಂಡು ಕ್ಷಮಿಸ್ಬಿಟ್ಟು ಬೆಳೆಸಿ. Thank you. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. Signing off, Madan Simha.